ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗಿರಿ.
ಮಾನ್ಯ ಮುಖ್ಯ ಅಧಿಕಾರಿಗಳು, ಪುರಸಭೆ ಕುಷ್ಟಗಿಯವರಲ್ಲಿ ವಿನಂತಿ ಮಾಡುವುದೇನೆಂದರೆ, 22ನೇ ವಾರ್ಡಿನಲ್ಲಿ ಎಲ್ಲ ಸಾರ್ವಜನಿಕ ತಮ್ಮಲ್ಲಿ ವಿನಂತಿ ಮಾಡುವುದೇನೆಂದರೆ, ಇಲ್ಲೆಲ್ಲ ಹೊಲಸದ್ದು ಗಬ್ಬು ಎದ್ದೋಗೈತೆ, ರೋಡ್ ಎಲ್ಲ ಹಾಳಾಗೋಗೈತೆ. ದಯಮಾಡಿ ತಾವು ಇದರ ಬಗ್ಗೆ ಸರ್ವೇಕ್ಷಣೆ ಮಾಡಿ ಈ ರೋಡ್ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇವೆ.
ಇಲ್ಲಿ ಆಸ್ಪತ್ರೆ ಐತಿ.
ಇಲ್ಲಿ ಮುಂದೆ ಸರ್ಕಾರಿ ಆಸ್ಪತ್ರೆ ಇದ್ದು ಹೇಳ್ರಿ.
ವಸ್ತು ಭಾಳ ಆಗೈತಿ. ಯಾರು ಬಂದು ಸ್ವಲ್ಪ ಇದ್ರ ಬಗ್ಗೆ ತಲೆ ಕೆಡ್ಸ್ಕೋರಿ ಸರ. ನಾವಂತೂ ಇಷ್ಟತ್ರ ಹೇಳ್ತೀವಿ, ಇದ್ರ ಬಗ್ಗೆ ಯಾರು ಬಂದು ತಲೆ ಕೆಡ್ಸ್ಕೊಂಡಿಲ್ಲ. ನಾವಿನ್ನ ಏನ್ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ.
ಸ್ವಚ್ಛತೆ ಕಾಪಾಡದ ಪುರಸಭೆ ವಿರುದ್ಧ ಜನ ಆಕ್ರೋಶ. ಓಣಿ ರಸ್ತೆ ಚರಂಡಿಮಯ, ಜನ ದೂರು. ಕಳೆದೊಂದು ತಿಂಗಳಿನಿಂದ ಸ್ವಚ್ಛತೆ ಕಾಣದಿರುವ ಕುಷ್ಟಗಿ ಪಟ್ಟಣದ 22ನೇ ವಾರ್ಡ್ ತೆಗ್ಗಿನ ಓಣಿಯ ರಸ್ತೆಯೊಂದು ಸಂಪೂರ್ಣ ಚರಂಡಿ ನೀರಿನಿಂದ ತುಂಬಿ ಅನೈರ್ಮಲ್ಯ ಸೃಷ್ಟಿಯಾಗಿದ್ದು, ರಸ್ತೆ ಸಂಚಾರ ಬಂದಾಗಿ ತೊಂದರೆ ಅನುಭವಿಸುತ್ತಿದ್ದೇವೆ ಎಂದು ನಿವಾಸಿಗಳು ದೂರುತ್ತಿದ್ದಾರೆ. ಓಣಿಯಿಂದ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಸಂಪರ್ಕ ಪಡೆದಿರುವ ರಸ್ತೆಯ ಬಲಬದಿಯ ಒಳರಸ್ತೆ ಇದಾಗಿದ್ದು, ಈ ರಸ್ತೆಯಲ್ಲಿ ಪೇವರ್ಸ್ ಜೋಡಣೆ ಕಾಮಗಾರಿ ಮಾಡಲಾಗಿತ್ತು. ರಸ್ತೆಗೆ ಹೊಂದಿಕೊಂಡಿರುವ ಮನೆಗಳ ಮೋರಿ ನೀರನ್ನು ಓಣಿಯಲ್ಲಿ ಹಾದು ಹೋಗಿರುವ ರಾಜಕಾಲುವೆಗೆ ಹರಿಬಿಡಲಾಗಿತ್ತು. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ನಿವಾಸಿಯೊಬ್ಬರು ರಾಜಕಾಲುವೆಗೆ ಹರಿಬಿಟ್ಟ ಮೋರಿ ನೀರಿನ ಹರಿಯನ್ನು ಬಂದ್ ಮಾಡಿಸಿದ್ದಾರೆ. ಇದರಿಂದ ಮನೆಗಳ ಮೋರಿ ನೀರು ರಸ್ತೆಯಲ್ಲಿಯೇ ಸಂಗ್ರಹಗೊಳ್ಳಲು ಕಾರಣವಾಗಿದೆ. ಕೆಲ ನಿವಾಸಿಗಳು ರಸ್ತೆಗೆ ಅಳವಡಿಸಿರುವ ಪೇವರ್ಸ್ ಬೇಕಾಗಿಲ್ಲ ಎಂದು ತೆರವುಗೊಳಿಸುತ್ತಿದ್ದಾರೆ. ಇದರಿಂದ ಈ ರಸ್ತೆ ಸಂಪೂರ್ಣ ಚರಂಡಿಮಯವಾಗಿ ಕೆಲ ಮನೆಗಳಿಗೆ ಮೋರಿ ನೀರು ನುಗ್ಗುವ ಹಂತಕ್ಕೆ ತಲುಪಿದೆ. ರಸ್ತೆ ಸಂಚಾರಕ್ಕೆ ತೊಂದರೆ ಉಂಟಾಗಿದೆ. ಮಹಿಳೆಯರು, ಮಕ್ಕಳು, ವಯೋವೃದ್ಧರು ಮನೆಯಿಂದ ಆಚೆ ಬರದಂತಾಗಿದೆ. ದುರ್ನಾತ ಜೊತೆಗೆ ಸೊಳ್ಳೆಗಳ ಕಾಟ ಮಿತಿ ಮೀರಿದ್ದು, ಇದೇ ರಸ್ತೆಗೆ ಹೊಂದಿಕೊಂಡು ನಮ್ಮ ಕ್ಲಿನಿಕ್ ಸರ್ಕಾರಿ ಆಸ್ಪತ್ರೆ ಇದ್ದು, ಕಾಯಿಲೆಯಿಂದ ಬಳಲುತ್ತಿರುವವರನ್ನು ಆಸ್ಪತ್ರೆಯೊಳಗೆ ಹೋಗಲು ಚರಂಡಿ ನೀರೊಳಗೆ ಇಳಿದು ಹೋಗುವಂತಾಗಿದೆ ಎಂದು ಅಲ್ಲಿನ ನಿವಾಸಿಗಳು ಮಾಧ್ಯಮ ಮುಂದೆ ಅಳಲು ತೋಡಿಕೊಂಡರು. ಇದೇ ರಸ್ತೆಗೆ ಹೊಂದಿಕೊಂಡು ಪುರಸಭೆ ಮಾಜಿ ಅಧ್ಯಕ್ಷ ಮಹಾಂತೇಶ್ ಕಲಬಾವಿ ಅವರ ಮನೆ ಇದೆ. ಈ ಪ್ರದೇಶ ಇಷ್ಟು ಅನೈರ್ಮಲ್ಯತೆಯಿಂದ ಕೂಡಿರುವುದು ಗಮನಕ್ಕಿದ್ದರೂ ಮೌನ ವಹಿಸಿದ್ದಾರೆ. ಪುರಸಭೆ ಅಧಿಕಾರಿಗಳಿಗೆ ತಿಳಿಸಿ ಸ್ವಚ್ಛತೆ ಕಾರ್ಯ ಮಾಡಿಸುವಂತೆ ಕೋರಿದರೂ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿದ್ದಾರೆ. ಪುರಸಭೆ ಅಧಿಕಾರಿಗಳಿಗೆ ದೂರು ನೀಡಿ ಸ್ವಚ್ಛತೆಗೆ ಕ್ರಮ ಕೈಗೊಳ್ಳುವಂತೆ ಕೋರಿದರೂ ಯಾವುದೇ ಪ್ರಯೋಜನ ಆಗುತ್ತಿಲ್ಲ ಎಂದು ವ್ಯವಸ್ಥೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಕುರಿತು ಪ್ರತಿಕ್ರಿಯೆ ನೀಡಿದ ಪುರಸಭೆ ನೈರ್ಮಲ್ಯಾಧಿಕಾರಿ ಪ್ರಾಣೇಶ್ ಬಳ್ಳಾರಿ ಅವರು, ಕಚೇರಿ ಕರ್ತವ್ಯ ಮೇರೆಗೆ ಕೊಪ್ಪಳಕ್ಕೆ ತೆರಳಿದ್ದೇನೆ. ಗುರುವಾರ ಬೆಳಗ್ಗೆ ಸ್ಥಳಕ್ಕೆ ಪುರಸಭೆ ಸ್ವಚ್ಛತಾ ಸಿಬ್ಬಂದಿ ಕಳುಹಿಸಿ ಚರಂಡಿ ನೀರು ತೆರವುಗೊಳಿಸಿ ರಸ್ತೆ ನೈರ್ಮಲ್ಯ ಕಾಪಾಡುತ್ತೇನೆ ಎಂದರು.
ಅದೇ ರೀತಿ ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ಬೀಳಿಗೆಯವರು ಪ್ರತಿಕ್ರಿಯೆ ನೀಡಿ, ತೆಗ್ಗಿನ ಓಣಿಯಲ್ಲಿ ಚರಂಡಿಯಿಂದ ನಿವಾಸಿಗಳು ಅನುಭವಿಸುತ್ತಿರುವ ತೊಂದರೆ ಗಮನಕ್ಕಿದೆ. ಕೂಡಲೇ ಇಂಜಿನಿಯರ್ರೊಂದಿಗೆ ಸ್ಥಳಕ್ಕೆ ತೆರಳಿ ಜೆಸಿಬಿ ಮೂಲಕ ತೆರವು ಕಾರ್ಯಾಚರಣೆ ಕೈಗೊಂಡು ಚರಂಡಿ ನೀರು ನಿಲ್ಲದಂತೆ ರಸ್ತೆ ದುರಸ್ತಿಗೆ ಕ್ರಮ ಕೈಗೊಳ್ಳುತ್ತೇನೆ ಎಂದಿದ್ದಾರೆ.
ಗಳು ಜಾಸ್ತಿ ಆಗಿದ್ದಾವ ಸರ. ಇದು ಎಲ್ಲ ಗಲೀಜಿಗೆ ಬಹಳ ಇದಾಗೈತಿ. ಮುದುಕರು ಒಂದ್ ನಾಲ್ಕೈದು ಮುದುಕರಿಗೆ ಅಸ್ತು ವಸ್ತು ಆಗೈತಿ ಏರಿಯಾದಾಗ.
ಬಿದ್ದು.
ಬಿದ್ದು ದವಾಖಾನಿಗೆ ಬಂದು ಯಾರು ದವಾಖಾನಿಗೆ ಬರೋ ಮುಂದೆ ಮುದುಕರು ಬಿದ್ದಾರ. ಇದ್ರ ಬಗ್ಗೆ ಏನ್ ಕ್ರಮ ಕೊಡ್ತೀರಿ ಕೊಡ್ರಿ ನೀವು. ಇದ್ರ ಬಗ್ಗೆ ಯಾರು ತಲೆ ಕೆಡ್ಸ್ಕೊಳಲ್ರು. ಮೆಂಬರ್ಗಿನೂ ಹೇಳಿದ್ವಿ, ಮಾಡ್ದರ್ಗೆ ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ವಿ, ಯಾರು ತಲೆ ಕೆಡ್ಸ್ಕೊಂಡಿಲ್ಲ. ಇದ್ರ ಬಗ್ಗೆ ನೀವೇ ಕ್ರಮ ತಗೋಬೇಕು ಸರ್.
22ನೇ ವಾರ್ಡ್.
22ನೇ ವಾರ್ಡ್.